ಆವ್ ಏ ಓ.
ಏ ಏನೋ, ಏ ಸಾಲಿಗೆ ಹೋಗೋದ್ ಬಿಟ್ಟು ಏನ್ ಕಡ್ರ ಬಡ್ರ ಮಾಡತ್ತಿದಿ? ಸಾಲಿಗೆ ಹೋಗ. ನಿನ್ಗೇನ ಅಲ್ಲೋ 8 ದಿವಸ ಆತ ಸಾಲಿ ಬಿಟ್ಟ, ನಿನ್ಗೇನ್ ಸಾಲಿ ಖಬರ್ ಐತಿಲ್ಲ ಅಂತೆ?
ಶಾಲಿಗೆ ಹೋಗಿನ್. ಏ ಶಾಲಿಗೆ ಹೋಗಿ ಯಾರ ತರ ಆಗ್ಯಾರ ಬಿಡು.
ಸಾಲಿಗೆ ಹೋಗಿ ಯಾರು ಉದ್ದಾರ ಯಾರು?
ಹ್ಮ್.
ನಡಿ, ಅಲ್ಲಿ ಸಾಲಿ ಬಿಟ್ಟು ಬರ್ತೀನಿ ನೋಡಿ.
ಏ ನಾವಲ್ಲ.
ಒಲ್ಲೆ ಆಕೆ ಟೀಚರ್ ಹೆತ್ತಕ್ಕಿದ್ದಾಳಕ್ಕೆ
ಹ್ಮ್ ವಲ್ಲ. ಏ ಅವ್ರು ಹೆಂಗದ ಹೊಲ್ದಾಗ ಬಿಡು ಹೋಲ್ನ.
ಹೆಂಗಾರ ಇರ್ಲಿ.
ಹ್ಮ್.
ನಡಿ ಅಲ್ಲಿ ಸಾಲಿ ನಡಿ ಅಲ್ಲಿ ಮೊದ್ಲು ತೋ.
ನಿಮ್ಮ ಅಪ್ಪ ಎಷ್ಟನೇ ತಕಂತ ಹೇಳ ನಂಗೆ ಮೊದ್ಲು.
ಏ ನಮ್ಮ ಅಪ್ಪನ ಸುದ್ದಿ ತೆಗಿಬೇಡ, ಹಾಕಿ ಬಿಡ್ತಾನ ನೋಡಿ ಚಮಚಲೆ. ನಡೆ.
ಹೋಗ್ಲಿ, ನಿಮ್ ತಮ್ಮ.
ಏ ಅವ್ರದೆಲ್ಲ ಯಾಕೆ ಸುದ್ದಿ ತೆಗಿಯಾಕತ್ತಿದ್ದೀನಿ? ನಿಂದಷ್ಟ ನೀನ್ ನೋಡೋಣ ಬಾ. ಬ್ಯಾಗ್ ಅಲ್ಲಿ ತಗೋ ತಗೋ, ಎಲ್ಲೆದ್ ನೋಡು, ಎಲ್ಲರೂ ಹೋಗ್ಬರ್ತಿ ಅಂದ.
ಏ ನಾವಲ್ಲ.
ಒಲ್ಲೆ ಹೊಡ್ತನ ಚಂದ್ರ, ನನ್ ಮಾತ್ ಕೇಳಿ ಹೇಳ್ತಾನ ಕೇಳೀಗ, ಇಲ್ಲಾಂದ್ರ ಹೊಡಿತೇನ, ಹೊಡಿಕೋಬೇಡ.
ನಾವಲ್ಲೆ ವಲ್ಲೆ. ಏ ನಾವಲ್ಲೆ. ನನಗೆ ಹೇಳ, ನಿಮ್ಮ ಅಪ್ಪ ಎಷ್ಟನೇ ತಕಲ್ತ ಹೇಳ್ಬಿಡ್ ನನಗ, ನಾ ಹೋಗ್ಬಿಡ್ತೇನೆ ನಾನು.
ನಮ್ಮಪ್ಪ ಸುದ್ದಿ ತೆಗಿತಿ. ನಮ್ಮಪ್ಪ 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 ಅಂತಿ ಅಂತಿ ನಮ್ಮೆ ಅಂತಿ.
ಏ ಇಲ್ಲ, ಹೋಗ್ತೀನಿ.
ಹೊಕ್ಕಿಲ್ಲ ಹೊಕ್ಕಿಲ್ಲ ಸಾಲಿಗೆ.
ಹೋಗ್ತೀನಿ.
ಹಾ ತಗೋ ತಗೋ ಬ್ಯಾಗ್ ತಗೋ ತಗೋ ಬ್ಯಾಗ್.
ಹೋಗ್ತೀನಿ.
ಇಲ್ಲೇ ಐತನ?
ನಿಮ್ಮ ಅಪ್ಪ ಎಷ್ಟನೇ ತಕಲ್ತ?
ಮತ್ತ ಅದ್ನಂತಿ ಮತ್ತ ಅದ್ನಂತಿ. ನಡಿ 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 ನಡಿ. ನನ್ನ ಮಗ ಶಾಣ್ಯರ ಐತಿ, ಆದ್ರ ಭಾಳ ಉಡಾಳೈತಿ. ಬರ್ಗಪ್ ಸಂಜಿನಾಗ ಅವ್ನ ಏನ್ರ ತಿನ್ನಾಕ ಮಾಡಿರ್ತಾನೆ. ರಮೇಶ್ ಹೇಳ್ತೇನೆ ಅವ್ನು. ಮನಿ ಎಷ್ಟು ಹೊಲಸಾಗೈತಿ, ಇರಾವ್ ಒಬ್ಬ ಮಗ ಎಷ್ಟು ಹೊಲಸು ಮಾಡಿ ಹೋಗ್ಬಿಡ್ತಾನ. ಮಾಡ್ಲಿಕ್ಕೆ ನಮ್ಮ ಅವ್ವ ತನ್ನ ಅಂದ್ರ.
ಬೇವ ಅನ್ನ.
ಚಂದ್ರ ಸಾಲಿ ಹೋಗಿಲ್ಲ ನೀ?
ಏ ಹೋಗ್ಬೇ, ಯಾರು ಹೋಗ್ತಾರಲ್ಲ ಸಾಲಿಗೆ?
ಹೋಗಿಲ್ಲ ಸಾಲಿಗೆ, ಹೋಗಿಲ್ಲ ಹೋಗಿಲ್ಲ ಸಾಲಿಗೆ.
ಏ ಆಗುದಿಲ್ಲ ಬಿಡ್ ನನಗೆ. ನನಗೆ ಆಗುದಿಲ್ಲ, ನನಗೆ ಆಗುದಿಲ್ಲ.
ಆಗುದಿಲ್ಲ. ಏ ನಿಮ್ಮ ಅಪ್ಪನ ಕಥೆನ ಮಾಡ್ಬೇಡ, ಹೋಗೋ ಸಾಲಿಗೆ ಹೋಗೋ.
ನಮ್ಮ ಅಪ್ಪನ್ ಬಿಡ.
ಹಾ
ಹಿಂಗ ಹೋದೆ ಅಂದ್ರೆ ನಾನು ಹಿಂದಿಂದ್ರ ಬಂದ್ಬಿಡ್ತೀಯ, ಎಮ್ಮಿ ಬಿಡ್ ಬಾ, ಹಾಲ್ ತೊಗೊಂಬರ್ ಬಾ, ಅಂಗಡಿ ಹೋಗ್ ಬಾ ಅಂತೇಳಿ.
ಯಪ್ಪ ಇರಾವ್ ನೀ ಒಬ್ಬಲ್ಲ ಮಗ, ನಿನ್ ಬಿಟ್ಟು ಇರಾಕ್ ಆಗುದಿಲ್ಲಲ್ಲ, ಅದಕ್ಕ ನಿನ್ ನೋಡು ನೀವ್ದಾಗರೆ ಬರ್ತೇನೆ ನಾ ಸಾಲಿಗೆ.
ಗುರ್ತೈತವ. ಏ
ಈಗ ಹೋಗ್ ಬಾಪಿ ಬಾ.
ಏ ನಾವಲ್ವಾ,
ಹೊಕ್ಕಿಲ್ಲ ಯಾಕೆ ಒಲ್ಲೆತೀನಿ?
ನಾವಲ್ಲ.
ನಿನಗೇನ್ ಬೇಕು ಕೊಡಿಸ್ತೇನ್ ಬಾ.
ನನಗ ಅದ ಗಾಡಿ ಬೇಕು ನನಗೆ, ಮುರುಘಾಮಠ.
ಹಾ ಸಂಜೆ ನಡ್ಗೆ ತರ್ತೇನ್ ಬಾ, ನೀ ಈಗ ಹೋಗ್ ಬಾ ಸಾಲಿಗೆ.
ಈಗ ಹೋಗುನ.
ಈ ಸಾಲಿಗೆ ಸಂಜೆನ ಗಾಡಿ ಬರ್ತಿಲ್ಲ ಇಲ್ಲಿ.
ಏ ಆಗೋದಿಲ್ಲ ಬಿಡ್ ನನಗೆ. ನಾವಲ್ಲ.
ಚಂದ್ರ ಬಡಿತೀರ, ಬಡಿಸ್ಕೋಬೇಡ ಬಾ ಮತ್ತ
ನಾವಲ್ಲ.
ಹೊಡಿತೀರ ಬಾ ಬಾ ಸಾಲಿಗೆ ಹೋಗ್ ನಡಿ.
ನಾವಲ್ಲ ಅಂದೆ ಇಲ್ಲ. ಏ ನಿಮ್ಮ ಅವನ್ ಕೊಲ್ತೀಯ.
ನಡಿ ನಿಮ್ಮ ಅವನತಿ ನಿಮ್ಮ ಅಪ್ಪನ ನಡಿ ನಡಿ ಸಾಲಿಗೆ.
ಏ ನಾ ಹೋಗುದು ನೋಡು.
ಯವ್ವ ಈ ಹುಡುಗ ಸಾಲ ಅಂದ್ರೆ ಯಾಕೆ ಹಿಂಗ್ ಮಾಡಿತ್ತು? ಇದ್ರ ಅಪ್ಪರೇ ಬರೀ ತಿರ್ಗಾಡಕ್ ಹೋಗತೆ, ಅದನ್ನ ಏನ್ ಮಾಡ್ಲಂತನ್ನ. ಚಂದ್ರ ಆ ಪಪ್ಪಳೆ ಹಣ್ಣು ತಗೊಂಡ್ ನಿನ್ ತಲೆಗೆ ಹೊಡೆದು ಬಿಡ್ತಾನ.
ಹಾ ಹರಿದ್ ಕೊಡ್ಬಾ.
ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ?
ನಿಮ್ಮ ಅಪ್ಪಗೆ ಇದ್ದಿದ್ದಿಲ್ಲ ಅದ.
ನಮ್ಮ ಅಪ್ಪನ ಸುದ್ದಿ ತೆಗಿಬೇಡ ಚಂದ್ರ, ನಮ್ಮ ಅಪ್ಪನ ಹೆಸರು ಇಟ್ಟೈತಿ ನಿನಗ, ಕಾಡ್ಬೇಡ.
ನಿಮ್ಮ ಅಪ್ಪನ ಹೆಸರ ನನಗ ಅಕ್ಕ ಹಂಗಿರ್ತೀನಿ.
ನಮ್ಮಪ್ಪ ಚಂದ್ರಾಮನ್ ಗತೆ ಇದ್ದ, ಅದಕ್ಕ ಈ ಕರಿಮಕಡಿಗೆ 18.
ನನ್ ಕರಿ ಮಸಡಿ ಐತೆನ?
ನಿಂದ ಕರಿ ಮಸಡಿನ ಐತಿ.
ನಿಮ್ಮ ಅಪ್ಪಂದನ ಕರಿ ಮಸಡಿನ ಇರ್ಬೇಕ.
ನಮ್ಮ ಅಪ್ಪನ ಕರಿ ಮಸಡಿ ಇದ್ರಕಿಲ್ಲ, ನಮ್ಮಪ್ಪ ಬೆಳ್ಳಗ ಚಂದ್ರನ್ ಗತೆ ಇದ್ದ.
ಮತ್ ನಾ ಯಾಕ್ ಕರಗದೀನಿ?
ನನಗೇನ್ ಗೊತ್ತ, ಅದ್ ನಿಮ್ಮ ಅಪ್ಪನ ಕೇಳು. ಈಗ ನಡಿ ನೀ ಸಾಲಿ, ನೀ ಮಾತ್ನ ಮರ್ಸಾಕ್ ಹೋಗ್ಬೇಡ ನೀ.
ಈಗ ನಾ ಒಲ್ಯ,
ನನ್ನ ನಡಿ ಈಗ,
ನಾ ಹೋದ್ರೆ ನನಗೇನ್ ಕೊಡ್ತೀವಿ ಹೇಳ್ಬಿಡು.
ನಿನಗೆ ಏನ್ ಬೇಕು ಅದನ್ನೆಲ್ಲ ಕೊಡಿಸ್ತೀನಿ.
ನನಗ್ ಮುರುಘಾಮಠ ಜಾತ್ರೆ ಗಾಡಿ ಕೊಡ್ತೀನಿ.
ಇದು ಇವ್ರ ಅಪ್ಪನಕಿಂತ ಭಾಳ ಡೇಂಜರ್ ಐತಿ ಇದು. ಹಾ ಕೊಡಿಸ್ತೀನಿ ನಡಿ.
ಈಗ ಹೋಗುನ್.
ಚಂದ್ರ, ನನ್ ಮಾತ್ ಕೇಳ್ತಿ ಇಲ್ಲಿ ನೀನ? ಈಗ ಸಾಲಿ ಹೋಗ, ಸಂಜಿನ ಹೋಗುಣ ಜಾತ್ರೆಗ.
ಈಗ ಅಪ್ಪಕ್ ಫೋನ್ ಹಚ್ಚ ಹೊಯ್ಯ ಹೋಗುಣ, ನನಗ್ ಬೇಕು ಗಾಡಿ.
ಅಪ್ಪ ಉಡಾಳದಾನ ಅಂದ್ರ ಅಪ್ಪನಕಿಂತ 10 ಪಟ್ಟು ಮಗಾನ ಉಡಾಳದಾನ. ಏನ್ ಮಾಡ್ಲಾ ಇನ್ನ?
ಯವ್ವ
ಹಾ,
ಏನ
ರೊಕ್ಕ ಎಲ್ಲಿಟ್ಟಿನೋ ಅಂತ ವಿಚಾರ ಮಾಡತನ್ ತಡಿ.
ನಾನು ನೋಡೇನ್ ತಗೊಂಬರ್ಲ?
ಯಾವಾಗ ನೋಡಿದೀನಿ?
ನಾ ಮುಂಜಾನೆ ನೋಡಿದೆ ಇಡುದು.
ಹಾ, ಅದಕ್ಕ ಗಡಬಡ್ಸಾತಿದ್ದೆ ಆಮೇಲೆ ರೊಕ್ಕ ಬೇಕಾಗಿದೆ. ನಡಿ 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 ಸಾಲಿ ನಡಿ ಸಾಲಿ ನಡಿ ನಡಿ ಸಾಲಿ ನಡಿ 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 ಬಾಡ್ಯ ಬಾಡ್ಯನ ಮಗ, ನಡಿ ನಡಿ ಸಾಲಿ ನಡಿ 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 ಸಾಲಿ ನಡಿ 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 ಹೋಗಿಲ್ಲ ಹೋಗಿಲ್ಲ ಸಾಲಿ.
ಈ ಕ್ವಾಲಿಟಿ ಮಾರಿ ನಾ ಒಲ್ಲ ಕ್ವಾಲಿಟಿ ವಾ ಒಲ್ಲ
ಬಾಡ್ಯ ಊರ್ ಬಾಡ್ಯ ಸಾಲಿಗೆ. ಹಾ, ನಾಳೆ ದುಡ್ದ ನನಗ್ ಹೊಟ್ಟಿಗೆ ಹಾಕ್ತಿ ಅಂತಂದ್ರ ನೀ ಏನ್ ಉದ್ಧಾರ ಆಗಂಗಿಲ್ಲ.
ಹೊಡಿಬೇಡವಾ,
ಸಾಲಿಗೆ ನಡಿ ನಡಿ ಸಾಲಿಗೆ. ಆಕಿ ಟೀಚರ್ನಾರ ಕೇಳ್ತಾನ, ಆಕಿ ಎಂತಕ್ಕೆದ ಟೀಚರ್, ಆಕಿ ಕೂತ ಸಾಲಿಯರ ಕಲಿಸ್ತಾಳ ಇಲ್ಲ ಕೇಳ್ತಾನ.
ಹೊಡ್ಯಾಕ ಹೋಗ್ಬೇಡ ನೀ.
ನಡಿ ನಡಿ ಬಡ ಬಡ ನಡಿ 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 ನಡಿ.
ಇದಕ್ಕೆ ಇಲ್ಲೇ ಕಟ್ಟಿಯಲ್ಲ ಸಾಕ, ಹೊಡ್ದ ಹೊಡಾತಿಯಲ್ಲ ಹಂಗ.
ಹಾ, ಮತ್ತಿನ್ನ ಬಿಡ್ತಾರ ನಿನಗ ಹಂಗ. ನಡಿ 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 ನಡಿ.
ವಾ ಹೊಡ್ಯಾತಿ
ಏನ್ರಿ ಟೀಚರ ಬುದ್ಧಿಗಿದ್ದೆ ಎಲ್ಲಿಟ್ರಿ ನೀವ? ಮತ್ತೆ ಟೀಚರ್ ಆತ ಅಲ್ಲ, ನನ್ ಮಗನ ದಿವ್ಸ ಸಾಲಿಗೆ ಕರ್ಸ್ಕೊಂಡ ಅಭ್ಯಾಸದ ಹೇಳಕ್ ಬರುದಿಲ್ಲ ನಿಮ್ಗ?
ಹೌದೇನ್ರಿ?
ಹೌದ್ರಿ,
ಮನೆಯೇ ಬರ್ತೀನಲ್ಲ, ಮನಿ ಬಂದ್ ಕ್ಯಾಸ್ ಕರ್ಕೊಂಡ್ ಬರ್ತೀನಲ್ಲ, ಹೊತ್ಕೊಂಡ್ ಬರ್ತೀನಲ್ಲ ಇವ ನಿನ್ ಮಗನ.
ಕರ್ಕೊಂಡ್ ಬರ್ಬೇಕಿಲ್ಲ ಮತ್ತೆ?
ಅಲ್ರಿ ಹೆಂಗ್ ಮಾತಾಡ್ತೀರಿ ಯಾಕೋರ? ಹಾ, ನಿಮ್ಮ ಮಕ್ಕಳನ್ನ ನೀವು ಸಾಲಿಗೆ ಬಡದ ಕೆಲಸ ನೀವು ಕಳ್ಸೋದ್ ಬಿಟ್ಟ ನಾನಾ ಬಂದ್ ಕರ್ಕೊಂಡ್ ಬರ್ಲಿ ನಿಮ್ ಮಕ್ಕಳನ್ನ?
ಇಲ್ಲಿ ನೋಡ್ರಿ, ಕೈಯಾಗ ಏನೇನ್ ಗೊತ್ತೈತಿಲ್ರಿ, ಕಟ್ಟಿಗೆನ ಬಡ್ಕೊಂಡ ಕರ್ಕೊಂಡ್ ಬಂದಿದ್ದೀನಿ. ಈಗ ಒಂದಿನ ನನ್ ಮಗ ಸಾಲಿ ಕುಂಡಂಗಿಲ್ಲ, ಓಡೆ ಬಂದಿರ್ತಾನ.
ಸಾಲಿಗೆ ಅವ್ ಬಂದ್ ಒಳಗ್ ಕುಂದ್ರಗೊಡ್ದ, ಟೀಚರ್ ಜಿ ನನ್ನ ಮಗನ ಕಳಸ, ಎಮ್ಮಿ ಕಟ್ಟದೈತಿ, ಹಾಲ್ ಹಿಂಡದೈತಿ, ಸಗಣಿ ಒಗಿದೈತಿ, ಅಂಗಡಿ ಕರ್ಕೊಂಡ್ ಹೋಗ್ ಕ್ಯಾಸ ಕುರ್ಕುರೆ ಕೊಟ್ ಕಳಿಸ್ತಾನೆ ಅಂತ ಹೇಳಿ ಬರಾಕ್ ಯಾರ ಯವ್ವ ನಾನು ಏನ್ ನೀನ?
ಯವ್ವ, ನಾನ ಸಾಲಿ ಬಿಡು ಹೊತ್ತಿಗೆ ಬಂದಿರ್ತಾನ. ಇರಾವ ಒಬ್ಬ ಮಗ, ಮತ್ ಎಲ್ಲ ಅವನ ಮಾಡಾವ, ಸಾಲಿನ ಅವ ಕಲಿಯಾವ.
ಹಾ,
ಮತ್ತೆ ನಾ ಏನ್ ಮಾಡ್ಲಿ? ನನ್ನ ಗಂಡ ನೋಡ್ರ ಹೊಕ್ಕನ ಅಡ್ಡಾಡಕ.
ಬೇವಾ ಜಾತ್ರಿ.
ಮತ್ತೆ ಜಾತ್ರೆಗತಿ ಮುಲ್ಲ ನಡಿ.
ಟೀಚರ್, ನಾ ಜಾತ್ರೆ ಹೋಗ್ಬಿಡ್ತೀನಿ.
ನಿಮ್ ಮಗನಿಗೆ ಮೊದಲ ಕರೆಕ್ಟ್ ಆಗಿ ಹೇಳ್ರಿ, ಸಾಲಿಗ್ ಹೋಗ ಮಟ್ಟ ಅಂತೇಳಿ. ಎಲ್ಲಾ ಬಿಟ್ಟ ಕ್ಯಾಸ ನಮ್ಮ ಮ್ಯಾಲ ಬಂದ್ರ ನಾವೇನ್ ಮಾಡೋದು?
ಯವ್ವಾ ಟೀಚರ್ ತಿ, ನಿನ್ ಕೈಯಾರ ಮುಗಿಲೇನ? ಇಲ್ಲಿ ತನ ಬಂದಾನ, ಬಾಗಲ್ ತನ ಬಂದಾನ, ಒಳಗ ಬಾ ಅನ್ನುವಲ್ಲಿಲ್ಲ ನೀ.
ಎಂತ ಹಂಡ ಪಾಲಕರು ಕೂಡಿರೋ ಯಪ್ಪ ನಮಗ. ನಾವ್ ಏನಂತ ಕರ್ಮ ಮಾಡಿದ್ದೀವಿ ಅಂತನ್ನ ಇಕ್ರು ಸಂಚಾನ ಒಂದ್ ಮಾಡೋದೊಂದ್ ಕರ್ಮ ನಮಗ. ಹಿಂದಿ ಗಡ್ಸ ತಂದ ಕ್ಯಾಸ ಇವ್ರು ಬಿಟ್ಟ ಮೇಲೆ ಇಕ್ರ ಕೈನ ಅನ್ನಿಸ್ಕೋದೊಂದ್ ಕರ್ಮ. ಈಗ ಹೆಣ್ಮಗಳ
ಏನ್ ಅನ್ನತ್ತೀರಿ ಆ ಕಡೆ ಹೊಳ್ಳಿ?
ಏನ್ ಅನ್ನತಿಲ್ಲವ್ವ, ನಿನ್ನ ಬಾಯಿಗೆ ಹತ್ತಾರ ಯಾರ?
ನಾ
ಹಾ
ಹ, ಏನ್ ಕೇಳಿಸ್ಕೊಂಡೇವ ಮರ, ನಡಿ ಹೋಗ್ನಿ.
ಕೇಳಿಸ್ಕೊಂಡ್ರಿ ಟೀಚರ್.
ಈಗ ನಡಿ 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 ಒಳಗ್ ನಡಿ ನಡಿ ಒಳಗ್.
ಈಗ ಹೇಳತನ್ರಿ, 5 ಗಂಟೆ ತನ ಸಾಲಿ ಪಾಸ್ ಆಸ್ ಪಾಸ್ ಹಾದ್ರ ನಿಮ್ಮನ್ ಬಿಡಂಗಿಲ್ಲ. 5 ಗಂಟೆ ತನ ನಮ್ ಸಾಲಿ ಬರಕ್ ಹೋಗ್ಬೇಡ್ರಿ ನೀವು.
ಈ ಕೈ ತೆಳಗಿಳಿಸ್ರಿ, ತೆಳಗಿಳಿಸ್ರಿ, ನನಗೂ ಗೊತ್ತೈತಿ.
ಈ ತೋರಿ
ಹಾ ನಡಿ ಒಳಗ್ ನೀ, ನಡಿ ನಡಿ.
ಜಾತ್ರಿ.
ನೋಡಲ್ಲಿ ಟೀಚರ್ ನನಗ ಮಾತಾಡಕತ್ತಾಳ, ನಡಿ ನಡಿ. ನಿನ್ ಸಂಬಂಧ ನಾ ಮಾತಾಡ್ಸ್ಕೋದಾತ್, ನಡಿ.
ನಿಮ್ಮ ಅಪ್ಪನೂ ಹಂಗ ಐತಿ.
ನಮ್ಮಪ್ಪಗ್ ಬರ್ತಿ, ನಮ್ಮಪ್ಪಗ್ ಬರ್ತಿ, ನನ್ನ ಕೈಗೆ ಸಿಗಂಗಿಲ್ಲ ತಾನ.
ಅಕ್ಕವ್ರ ನೀವ್ ಹೋಗ್ರಿ, ನಾವ್ ನೋಡ್ಕೋತೀವಿ.
ಹಾ ನೋಡ್ಕೊರಿ, ಚಂದಂಗೆ ನೋಡ್ಕೊರಿ.
ಹ್ಮ್ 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 ಎಲ್ಲಾ ಮುಂದ ಕುಂದರ್ಸ್ಕೊಂಡ್ ಹೇಳ್ತೇವ್ರಿ.
ಅಲ್ಲೇ ಮುಂದೆ ಕುಡಿಸಿಗರೆ ಅವನಿಗೆ ಎಲ್ಲ ಹೇಳ್ರಿ. ಹಾ ಹೋರಿ ಒಳಗ.
ನಾವ್ ಹೋಕೇನ್ರಿ, ಸಾಲ್ ನಂದೈತ್ರಿ, ಸಾಲಿ ಹೆಡ್ ಮಾಸ್ಟರ್ ನಾನು ಅದನ್ರಿ, ತಲಿ ಕೆಡ್ಸ್ಕೊಬ್ಯಾಡ್ರಿ, ಹೋಗ್ರಿ ನೀವು.
ಹೌದೇನ್ರಿ?
ಹಾ ರೀ.
ಒಳಗ ಹೋರಿ ಹಂಗಾರ. ನನಗ ಹೇಳಕ್ ಬರ್ತಾ ಅದು.
ಟೀಚರ, ಝೂಮ್ನಾಗ ನಿಮ್ಮ ಮೋದಿ ತೋರಿಸ್ಬೇಡ್ರಿ, ಒಂದಕ್ಕೆ ಎರಡಕ್ಕೆ ಎರಡು ಕೂಡ ಬಂದ್ಬಿಡ್ತಾವ್ರಿ ಮತ್ತೆ.
ಅಂದ್ರ ನನ್ನ ಮೋತಿ ಹಂಗೈತೆ ಅಂದಿ?
ಏ ಇಲ್ರಿ, ನಿಮ್ ನೋಡಿದ್ರೆ ಅಂಜಿಕೆ ಬರ್ತೈತ್ರಿ, ಹೆದರಿಕೆ ಹೆದರಿಕೆ.
ಓಹೋ, ಅಂಜಿಕೆ ಹೆದರಿಕೆ, ರೆಸ್ಪೆಕ್ಟ್ ಟೀಚರ್ ಅನ್ನೋದ. ಅಲ್ಲಕೋ, ನಾನ ನಿಮ್ಮ ಅವ್ವನ ಕಣ್ಣಿಗೆ ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ತಿದ್ದೇನಿ? ಹ,
ನಮ್ಮ ಅವ್ವನ ಶಾಲಿ ಕಲಿಬೇಡ ಅಂದಾರೆ ಟೀಚರ್.
ನಿಮ್ಮ ಅವ್ವನ ಸಾಲಿ ಕಲಿಬೇಡ ಅಂದಾಳ, ಮತ್ತ ಆಕಿನ ಯಾಕೆ ಬರ್ತಾನ ಇಲ್ಲಿ ಬಿಟ್ಟು ಹೊಕ್ಕ ನಿನ್ನ?
ಹಾ, ಅದ ನಿಮ್ಮಗ್ ತೋರ್ಸಾಕ್ರಿ ಅದ.
ಇಲ್ಲಂತಂದ್ರ ಸಾಲಿ ಕಲಿಬೇಡ ಅಂತಾಳನ?
ಹಾ,
ಮತ್ ಯಾಕೆ ಬರ್ತೀವ ಮಾರಾಯ, ಹೋಗ ನಿಮ್ಮ ಅವ್ವನ್ ಮಗ್ಲಾಗ ಅಡ್ಯಾಡ ಹೋಗ.
ಹೋಗ್ಲಾ ರೀ?
ಅಲ್ಲೋ ಹೋಗಂತಂದ್ರ ಹೋಗೇ ಬಿಡುದು, ಹೊಟ್ಟೆಗೆ ತಿಂತೀನಿ ನೀನ?
ಹಾ, ನಾ ಎಗ್ರೆಸ್
ಬ್ಯಾಡ ಚಂದ್ರಿಯಾ, ಬಾಳ ಕೆಟ್ಟ ಹೊಡಿತೇನೆ ನಿನ್ನ. ನಿಮ್ಮವ್ವ ಬರ್ಬೇಕು ನೋಡ ಜಗಳಕ್ಕ, ಯಾಕೆ ನನ್ ಮಗನ್ ಬಡಿದೆ ಅಂತೇಳಿ ಸುಳ್ಳು ಹೇಳಿದಷ್ಟೇ ಕೇಳ. ನಿನ್ ಕಣ್ಣಿಗೆ ಹೆಂಗ್ ಕಾಣ್ತಾನ ನಾವು?
ದೇವ್ರಿ.
ಚಂದ್ರಿಯಾ, ಟೀಚರ್ ಅದನ್ ನಾನೇ, ಉಳುಷ ಉಳುಷಾರ್ ಬಡಿತೇನೆ. ನೆಟ್ಟಗ ಒಂದ್ ದಿನ ಸಾಲಿಗೆ ಬರ್ದಲ್ಲ, ಒಂದ್ ದಿನ ಜಾಕ ಮಾಡಿ ಸಾಲಿ ಬರ್ತೀಯ ಮಗನ ನೀ?
ನೋಡ್ರಿ, ವಾಸನೆ ನೋಡ್ರಿ.
ಗುಮ್ಮನಾಗತಿ ಮಾರಾಯ. ನಿಮ್ಮವ್ ನೋಡ್ರ ಚಂದದ, ಒಂದ್ ದಿನ ಹುಡ್ಕೊಂಡ್ ಜಾಕ ಮಾಡ್ಸಕ್ ಹೋಗಲ್ಲ ನಿನ್ಗ.
ಏ ದಿನ ಮಾಡಿಸ್ತಾಳ್ರಿ.
ದಿನ ಮಾಡ್ಸೋರ್ ನೋಡಿ ಚಂದ ರೆಡಿಯಾಗಿ ಬರ್ತೀನಿ ನೀನ.
ನಾ ಹೋಗಿ ಎಮ್ಮಿ ಕೂಡ ಜಕ ಮಾಡಿ ಬಂದಿದ್ದೆ ಹೊಲಕ್.
ನೀ ಏನ್ ಹಂತಾವದಿ ಬಿಡು ಮಾರಾಯ, ದಿನ ನೆಟ್ಗ ಸಾಲಿಗ್ ಬಾರೋ. ನಿಮ್ಮವ್ ಒಂದ ಬೈತಾಳು ಅಡ್ಡ ಬೈತಾಳು.
ಏ ಅಲ್ರಿ, ಆಕೆ ಬೇಡ ಅಂತಾಳ್ರಿ ಶಾಲಿ ಕಡಾಕ.
ಮತ್ ನಮ್ಮನ್ ಯಾಕ್ ಬೈತಾಳಕ್ಕೆ?
ಅದ ಹಂಗರಿ ಅದ. ನಮ್ಮ ಅಪ್ಪ ಕಲ್ತಿಲ್ಲ, ಅವ್ರ ಅಪ್ಪನೂ ಕಲ್ತಿಲ್ಲ, ನಿಮ್ಮ ಅಪ್ಪನೂ ಕಲ್ತಿಲ್ಲ, ನಿಮ್ಮ ಅಪ್ಪನ ಅಪ್ಪನೂ ಕಲ್ತಿಲ್ಲ, ನಮ್ಮ ಅಂತಂಬ್ರು.
ನಂದ್ಯಾಕೋ ನಂದ್ಯಾಕೋ ಅವ್ರಪ್ಪನಪ್ಪ.
ಏ ನಿಂದಲ್ರಿ, ಅವ್ರ ಅಪ್ಪನಪ್ಪ.
ನಿಮ್ ಟೀಚರ್ ಹೇಳ, ನಂದ್ ಯಾಕೆ ಹೇಳ್ತೀಯ?
ನಿಮ್ ಟೀಚರ್ ಹೇಳ್ಯಾರಿ?
ನಿಮ್ಮ ಅವ್ವಂದ್ ಹೇಳ, ಟೀಚರ್ ನಂದ್ ಯಾಕೆ ಹೇಳ್ತೀಯ?
ಹ್ಞೂ, ಇಲ್ರಿ, ನೀವ ಅಂದ್ರಿ ಅದಕ್ಕೆ.
ನಿನ್ ಜೋಡಿ ಬಾಯ್ ಹಚ್ಚೋದು ಇದ್ ಮಾಡೋದು ಅಂದ ಮಾರಾಯ ನೀನ.
ಏ ಬರ್ರಿ, ಕುಂದ್ರ ಬರ್ರಿ ಟೀಚರ್.
ಅದೇ ಹತ್ನೆ ಎಷ್ಟನೇತೆ ನೀ ಈಗ? ನೀ ಹೋಗಿದ್ರಿ ಈಗ ಸಾಲಿಗೆ 10ನೇತೆ ಹೋಗಿದ್ಯಾ?
ನಾ ರೀ
ಹೊಳ್ಳಿ ತಿರುಗಿ 10 ವರ್ಷ ಅದ್ ನೀ ಮೂರನೇತೆ ಸಾಲಿ ಬಿಟ್ಟಿ, ಹುಡುಗರ ಜೋಡಿ ಬಿಟ್ಟು ಕೇಸ್ ಎದ್ದು ಹೋಗಲ್ಲಿ. ಅವ್ ಇನ್ನ ಮೂಣೇನ್ ಸುಂಬಳ ತಕೊಳಕ್ ಬರೋದಿಲ್ಲ, ಅವ್ರ ಜೋಡಿನೇ ಇರ್ನಿ.
ಅವನಲ್ಲ
ಯಾವ ಕುದ್ದಾಡಕ್ಕೆ ಬಾಯ್ ಮುಚ್ಚಕೊಂಡ್ ಕುಂಡ್ರ, ಎಬ್ಬುಲ ಮುರಿತೇನಿ ಎಬ್ಬುಲ.
ಟೀಚರ. ಟೀಚರ್, ನಾ ಬುಕ್ಕ
ಸುಮ್ಮ ಕುಂಡ್ರ ಚಂದ್ರಿಯ.
ಬುಕ್ ತಂದಿಲ್ರಿ, ಹೋಗಿ ಬುಕ್ ತಂದಿಲ್ಲ.
ಒಗದ್ನಿ ಅಂತಂದ್ರ ಹೆಂಗ ಆಕೈತಂದೀಗ?
ಟೀಚರ, ನಮ್ಮವ್ವ ಅಲ್ಲಿ ಕುಂದ್ರ ಅಂದಾರ.
ನಿಮ್ಮವ್ ನಾ ಕರ್ತಾ ಹೊಡಿ ಅಂದ ನಿನ್ ಕುಂಡಿ ಮ್ಯಾಗ ಕೊಡ್ಲ್ಯಾ? ಬ್ಯಾಡಲ್ಲ, ಎಲ್ಲಾ ನರಂಧ್ರಗಳನ್ನ ಮುಚ್ಕೊಂಡು ಕುಂಡ್ರ ಬಾಯಿಗೆ ಎಲ್ಲ.
ಏನ್
ಅಪ್ಪಾಜಿ ಏನೇನ್ ಹೇಳ್ತಾರ ಅಂತೆಲ್ಲ ಹೇಳ್ಬೇಕಾ ನೀವ?
ಮುಚ್ಚಾಕು
ಏನ ಬುಕ್ ತೆಗಿರಿ.
ಮೇಡಮ್, ಟೀಚರ, ನಾ ತಂದಿಲ್ರಿ.
ಯಾಕೆ ಅಂದಿಲ್ಲ ಮತ್ತೆ ನನ್ನ ಸಾಲಿಗೆ ನಿಮ್ಮಿಕ್ ಯಾಕೆ ಬಂದಿ?
ಎಮ್ಮೆ ಅಲ್ಲಿ ಐತ್ರಿ ನಮ್ದು, ಹೋಗ್ಲಿ.
ಎಟ್ಟು ಕಾಡ್ತೀಯೋ? ಏ ಬರ್ಕೋರಪ್ಪ,
ಏನ್ ಮಾಡ್ಕೋಬೇಕು?
ನಾ ಇಲ್ಲಿ ಹೇಳ್ತೇನೆ, ಅದನ್ ಬರ್ಕೋ.
ಹೇಳ್ತೀರಿ?
ಹೇಳ್ತೇನೆ, ಹೇಳ್ತಾನಲ್ಲ, ಹೇಳ್ತೇನಿ, ಅದನ್ ಬರ್ಕೋರಿ.
ಹಾ, ಆಯ್ತು, ಹೇಳ್ರಿ ಹೇಳ್ರಿ ಮುಂದೆ.
A double P L E apple. Apple ಅಂತ ಮುಂದ್ ಕನ್ನಡದಾಗ ಬರ್ರಿ.
Teacher,
BOLL ball.
Teacher, teacher,
ಏನ ಬುಕ್ ಅಂತ ಮತ್ತೆ ಸಾಲಿಗೆನ?
ಅಲ್ಲಿ ಎಮ್ಮಿಗೆ ಬೇಕಾಗಿತ್ತು, ಅದು ಕೊಟ್ಟು ಬಂದೆ.
ಚಂದ್ರಿಯ ಬ್ಯಾಡ, ತಗೋ ಇಲ್ಲಿ. ಎತ್ತ ಬಾ, ತಗೋ, ಸುಮ್ಮ ಬರ್ಕೋ. ಏ ನೀವೆಲ್ಲ ಬರ್ದ್ರಪ್ಪ? ನೀವ್ ಬರ್ದ್ರಿ? ಯಾಕೋ?
ಏನಿಲ್ರಿ, ಅದು ಬೇಕಾಗಿತ್ರಿ ಅದಕ್ಕೆ.
ಈ ಸಾಲ್ಯಾಗ ಹೆಡ್ ಮಾಸ್ಟರ್ ಅದೇನ್ ನಾನು.
ನಾನು ಅದೇನ್ರಿ, ನಾ ಎಮ್ಮಿ ಕಾಯ್ಸೋದು.
ಇಡೀ ಎದ್ರಾಗ ಕಾಯ್ಸೋದ್ರಾಗಲ್ಲ, ಕಾಯ್ದ್ರಾಗದಿ.
ಅದ ಕಾಯುವ ಅಂಗಡಿಗೆ ಹೋಗಕ್ ಅದು ಅಂಗಡಿಗೆ ಹೋಗ್ತೇನೆ.
ಸುಮ್ಮ ಬಾ, ಮುಚ್ಕೊಂಡ್ ಬರ್ರಿ, ನಿನ್ ಜೊತೆ ಬಾ ಹತ್ತಕ ಆಗಂಗಿಲ್ಲ ನಾನು. ಏ ಬರ್ದ್ರೇನೋ? A double P L apple, BOLL ball, CAT cat.
teacher, Teacher,
ಬಾಯ್ ಬಿಚ್ಚನ್ರಿ.
ಟೀಚರ, ನಂಗೆ ಬರುದಿಲ್ರಿ.
ಎಟ್ಟರ ಕಾಡ್ತೀವೋ? ಎಟ್ಟರ ಕಾಡ್ತಿ? ಎಷ್ಟು ಕಾಡ್ತಿ? ನಿಮ್ಮ ಬಂದ್ ಇಲ್ಲಿದ್ದ ಹೇಳಕ್ಕಾಗ ಇಲ್ಲಿ. ಬಾಯ್ ಮುಚ್ಕೊಂಡ್ ಸುಮ್ಮ ಬರ್ರಿ, ಬರ್ರಿ ಈಗ.
ಬರೋಕ್ ಬರುದಿಲ್ರಿ.
ಬಾಯ್ ಅಂದ ಮುಚ್ಕೋ, ಕೈ ತಳಗ್ ಬಿಡ. ಹಾ ಬರ್ರಿ ಈಗ. ಅನ್ಬೇಡ ನೀನೆ, ಬರೀ ಸುಮ್ನ.
ಹೇಳಿ.
A double P L E
ಆತ್ರಿ,
BOLL ball.
Spelling ಹೇಳ್ರಿ,
BOLL.
Spelling ಹೇಳ್ರಿ.
ಮನ್ನ ಏನ್ ಹೇಳ್ತಾನೆ?
ಒಂದೊಂದ ಹೇಳ್ರಿ.
BOLL.
ಹಂಗ ಮುಂದ್ರಿ.
ಚಂದ್ರಿಯಾ ಬಡ್ಸೋತಿಯಾ? ಬಾಳ್ ಕೆಟ್ಟ ಬಿಡ್ತೇನೆ.
ಬ್ಯಾಡ್ರಿ, ನಮ್ಮ ಅವ್ವ ಬಡಿತಾಳ್ರಿ ನನಗ್ ಮನ್ಯಾಗ.
BOLL. ನಿಮ್ಮವ್ವ ಬಡಿತಿದ್ದ, ನಿಮ್ಮವ್ವ ಶಾಣತನಲ್ಲೇ ನಿನಗ್ ಬಡ್ದು ಬುದ್ಧಿ ಕಲ್ಸಿದ್ರ ನಾವ್ ಯಾಕೆ ಸಾಯ್ತಿದ್ದೀವಿ? ಏನಾರ ಅನ್ಕೊಡೋದು ಮತ್ತ ಆಕಿ ಮುಚ್ಚಿ ಕಟ್ಗಿ ಚಮಚೆ ಕುಡ್ಕೊಳ ತೊಗೊಂಬರ್ತಾಳ.
ಈಗ ಮತ್ ಬರ್ತಾಳ ನೋಡ್ರಿ, ಅಂಗಡಿ ಕಾಸಾಗ ಬರ್ತಾಳ.
ಬರ್ತಿದ್ದಾಳ ಆಕಿ. ಬರೀ ಸುಮ್ನೆ ಬರ್ರಿ.
ಅಯ್ಯಪ್ಪ, ಇವನ್ ಸಾಲಿ ಬಿಡುದ್ರಾಗ ಕುರಿಕ್ವಾಣ್ ಬಿದ್ದು ಹೊಕ್ಕ ನನಗರೆ. ಅಯ್ಯೋಯ್ಯೋ, ನನ್ನ ಗಂಡ ಬಂದ ಅಂದ್ರ ನನ್ ಕಟ್ಟದ ಬಿಡ್ತಾನೆ. ಮೊಸರು ತರೋದ ಮರ್ತು ಬಿಟ್ನಲ್ಲ ನಾನು. ಹಾ, ಚಂದ್ರನ ಕಡೆ ತರ್ಸ್ತೇನೆ, ಹೋಕನ್ ಸಾಲಿಗೆ. ಚಂದ್ರ್ಯಾ, ಅಯ್ಯೋ.
ಮೊದ್ಲು ಕರ್ಕೊಂಡು ಹೋಗ್ಬೇಕು ಇವನ್ನ. ಎಲ್ಲಿದ ನೀವು ನನ್ನ ಮಗ ಚಂದ್ರಯ್ಯ? ಕರಿಮಾರಿ ಚಂದ್ರ ಎಲ್ಲರೂ ಕೂತ. ಏ ಇಲ್ಲೇ ಅದಿಯಲ್ಲೋ ಚಂದ್ರ್ಯ, ಏನಾತ್ ಗೊತ್ತೈತೇನ? ಮನಿಗ್ ಹೋದ್ನಿ, ಮನಿಗ್ ಹೋದ್ಮೇಲೆ ನೆನಪಾತಪ್ಪ. ಏನ್ ನೆನಪಾತಂದಿ, ಮೊಸರನ ಇಲ್ಲ ಮಜ್ಜಿಗೆ ಮಾಡಾಕ.
ನಾನೇ ಹೇಳ್ಬೇಕಂದೆ, ನೀನೇ ಹೇಳ್ಬಿಟ್ಟಿ ನೋಡು.
ಹೇಳಿದ್ನಿಲ್ಲ, ಈಗ ನಿಮ್ಮ ಅಪ್ಪಗ ಮಜ್ಜಿಗೆ ಮಾಡಾಕ ಮೊಸರು ಬೇಕ.
ಈಗ ಹೋಗ್ತಾರಲ್ಲ.
ಈಗ ಹೋಗ್ ತಗೊಂಬರ್ ಹೋಗ್. ನನ್ನಗರ ಏನ್ ಮಾಡ್ಬೇಕು ಅನ್ನೋದ ಗೊತ್ತಾಗ್ಲಿಲ್ಲ.
ಚಂದ್ರ, ಇದೇನ್ ನಮ್ಮ ಮನೆ ಮಾಡಿದ್ರ ಏನ್ ನಿಮ್ಮ ದನದ ಹಕ್ಕಿ ಮಾಡಿದ್ರ?
ಏನಾತ್ರಿ ಟೀಚರ್, ಇಟ್ಟಾಗ್ಲ ಬಂದ್ರ ಹೋಗೋಣತ್ತೀರಿ?
ಅಲ್ರಿ, ಇಬ್ರು ಯಾಕೆ ಹೋಗ್ಕೊಳತ್ರಿ ಹಿಂಗ ಹಿಂಗ ಮಾಡಿ?
ನಿಮ್ಮ ಅವ್ವಗ್ ಹೇಳೋ, ನಿಮ್ಮ ಅವ್ವಗ್ ಹೇಳ, ಸಾಲ್ ಚಲೋ ಐತಿದ.
ಏ
ಈ ನಮ್ಮನೆ ಒದ್ರಿ ಹುಡುಗರ್ಗೆ ಹೆಂಗ್ ಪಾಠ ಹೇಳೋದ?
ಆಕಿ ಬಾಯಿನ ಹಂಗೈತ್ರಿ, ಇಟ್ಟದೈತ್ರಿ.
ಟೀಚರೇ, ನಾ ಯಾವಾಗ ಹೋದ್ರಿನ್ರಿ?
ಯವ್ವ ಇಟ್ಟೋದನ ಏನು ಯವ್ವ, ಒಂದ ಮಾತ ಎಡ್ಡ ಮಾತ ನಿಂದ. ಬಾಂಡೆ ತಿಕ್ಕುದ್ರಿಂದ ಹುಡ್ಕೊಂಡ್, ಹಿತ್ತಲ ಸಗಣಿ ಬಳಿದ್ರಿಂದ ಹುಡ್ಕೊಂಡ್, ಬಾತ್ರೂಮ್ ಹೋಗಿ ಕ್ಯಾಸ್ ಹೇತ್ ಬರುದಂತಾನ ಹೇಳಿದಿ.
ನೀವ್ ಹೇಳಂಗಿಲ್ರಿ.
ಹೇಳ್ತವ್ರಿ ಟೀಚರ್, ಆದ್ರ ನಿಮ್ಮಂಗ ಬಂದ್ ಕ್ಯಾಸ್ ಇಲ್ತಾನ ಹೇಳಂಗಿಲ್ರಿ ನಾವ್.
ಹಾ ಹಾ,
ಅಕ್ಕಾರ ಯವ್ವಾರ, ನೀವ್ ಏನ್ ಬೇಕಾದ ಅನ್ಕೋರಿ, ನಿಮ್ ಕೈ ಮುಗಿತೇನ್ರಿ.
ಅವ್ರ ಅವನ್ ಹೋದಾಳ್ರಿ.
ಚಂದ್ರಿಯಾ,
ನನ್ನ ಮಗ.
ನಿಮ್ ಮಗಾನ ಯವ್ವ ನೋಡ್ರ ಗೊತ್ತಾಕತಿ.
ಹ್ಞೂ ರೀ, ಹ್ಞೂ ರೀ.
ನಿಮ್ ಸ್ಟೂಡೆಂಟ್ ರೀ.
ಹಾ, ಕರ್ಕೊಂಡ್ ಹೋಗ್ರಿ.
ಹೋಗ್ ಕರ್ಕೊಂಡ್ ಹೋಗಿವ, ಮೊಸರು ತರಾಕಲ್ಲ, ಕರ್ಕೊಂಡ್ ಹೋಗ್. ಹಾ ಕರ್ಕೊಂಡ್ ಹೋಗ್. ನಿನ್ನ ಕೈ ಮುಗಿತೇನೆ, ನಿನಗ ತಿಳಿದ್ರ ಸಾಲಿ ಕಳಸ, ನಿನಗ ತಿಳಿಲಿಲ್ಲ ಅಂದ್ರ ನಿನ್ನ ಮಗನ ಸಾಲಿ ಕಳಸಬೇಡ ಯವ್ವ, ನಿನ್ನ
ಬಾ ಚಂದ್ರ. ಹಾ, ಒಂದ ದಿನ ಕಳಿಸ್ತೇನ್ರಿ ಸಾಲಿಗೆ.
ಕಳಸಬೇಡ. ನಿನ್ನ ಜಗಳ ಮಾಡಿ ಸುಮ್ಕೊಂಡ್ರಿಪ್ಪ.
ಯಾ
ಆ ಹುಡುಗರ ಜೊತೆ ನಿಮ್ ಜೊತೆ ಮಾತಾಡಕ್ ನಂಗೆ ಟೈಮ್ ಇಲ್ರಿ, ದಯವಿಟ್ಟು ಹೋಗ್ಬಿಡ್ರಿ.
ಸರಿನಾ ಸರಿನಾ ಬರ್ಲ.
ಟೈಮ್ ಇಲ್ರಿ. ಅಲ್ರಿ ಟೀಚರಿ, ಹಂಗಲ್ರಿ.
ನೀವ್ ಹೋಗ್, ನೀವ್ ಹೋಗ್.
ಬೆಳಗ್ಗೆ 10 ಗಂಟೆದಿಂದ 5 ಗಂಟೆ ತನಕ ನಿಮಗ್ ಟೈಮ್ ಕೊಟ್ಟಿರ್ತಾರಲ್ರಿ ಮಾತಾಡಕ. ಇನ್ನ ಏಟ್ ಮಾತಾಡೋರ್ರಿ?
ಆ ಹುಡುಗರ ಜೊತೆ ಮಾತಾಡ್ಬೇಕ್ರಿ ನಾನು, ಅವ್ರಿಗೆ ಅಭ್ಯಾಸ ಹೇಳ್ಬೇಕ.
ಅದೇ ಹುಡುಗರ ಜೋಡಿನ ಹೇಳೇನ್ರಿ.
ನಿಮ್ಮ ಜೊತೆ ಮಾತಾಡಕೋತ ಕೂತ್ರ ಅವ್ರ ಜೊತೆ ಯಾವಾಗ ಅಭ್ಯಾಸ ಹೇಳೋದ?
ಮತ್ತ ನನ್ ಮಗ ನಾ ಬಂದ್ ಬಾಯ್ ಮಾಡ್ತೇನೆ.
ನಾ ಹೇಳ್ರಿ ಸರ, ನಾ ಹೇಳ್ರಿ.
ಹೋರಿ ಅಕ್ಕಾರ, ಹೋರಿ ಅಮ್ಮರ, ಹೋರಿ ನಿಮ್ಮ ಮನಿಗ್ ಹೋರಿ, ಹುಡುಗರು ಬರ್ತಾವ ಹೋರಿ.
ಹಾ, ಗೌರವ ಕೊಟ್ರಿ ನೋಡ್ರಿ ಈಗ. ಹೋಗಲ್ರಿ, ಈಗ ಸದ್ಯ ತಂದು ಬಿಡ್ತೇನ್ರಿ.
ಹಾ ರೀ, ಹಾ ಎಸದ ಬಿಡ್ರಿ.
ಬೇವ ಬೇವ, ಮೊಸರು ತಗೋ.
ಓ ಮೊಸರ, ಅಯ್ಯೋ ತಂದೆ ಚಲೋ ಆತಿಲ್ಲ ಅಂದ್ರ ನಿಮ್ಮಪ್ಪ ನಾನು ಒದರಾಡೆ ಬಿಡ್ತಿದ್ದೆ ಊಟಕ್ಕೆ ಮೊಸರು ಇಲ್ಲತ್ತ.
ಹಾ,
ತಂದಿಲ್ಲ ಮತ್ತೆ ಯಾಕೆ ಕೂತಿದಿ, ಹೋಗ್ ಸಾಲಿಗೆ.
ಈಗ ಏನ್ ಮಾಡ್ಲಾ?
ಈಗ ಟೈಮ್ ಎಟ್ಟಾಗೈತೆ?
ಈಗ
ಹಾ,
ಟೈಮ್ ನೋಡಿಲ್ಲ, ಊಟಕ್ಕೆ ಬಿಡೋ ಟೈಮ್ ಆಗಿರ್ಬೇಕ.
ಮತ್ತೆ ಊಟ ಮಾಡು ಹೋಗು.
ನಾ ಹೋಗುದಿಲ್ಲ ಬಿಡಿ,
ಹೋಗ, ನಿಮ್ಮ ಅಪ್ಪ ಬಂದ್ರೆ ನಾನು ಒದರ್ತಾನ, ಹೋಗ ಸಾಲಿಗೆ ಹೋಗ.
ನಾ ಹೋಗುದಿಲ್ಲ. ಒಂದ ಮಾತು ಹೇಳ್ತೇನೆ ನಾನು, ನಿಮ್ಮ ಅಣ್ಣ ನಿಮ್ಮಪ್ಪ ಯಾರು ಕಲ್ತಿಲ್ಲ, ನಾನು ಕಲಿಯವಲ್ಲ.
ಎದಕರೆ ಸಾಲಿಂದ ಕರೆಸ್ತಾನೋ ಯಾಂಬಲ್ ನನಗರ. ನಮ್ಮಪ್ಪಗ ನಮ್ಮ ಮನೆಗೆ ಬರ್ಬೇಡ. ಈಗ ಸಾಲಿಗೆ ನಡೀನಿ, ಸಾಲಿಗೆ ಹೋಗ, ನಡಿ ನಡಿ ಸಾಲಿಗೆ ಹೋಗ.
ನಾ ಒಲ್ಲೆ.
ಆ ಸಾಲಿಗೆ ಹೋಗ್ ನಡಿ ನಡಿ, ಹೇಳಿದ್ ಕೇಳ.
ನಾ ಒಲ್ವ. ನಾ ಒಲ್ಲೆ.
ದೋಸೆ ಮಾಡೀನಿ ತಿನ್ನು ಹೋಗ.
ಹಾ, ದೋಸೆ ಮಾಡಿ.
ಹೋಗ. ಹಾ, ದೋಸೆ.
ಹೇಳ್ಬೇಕ?
ಹೇಳ್ಬ್ಯಾಡ.
ತಡಿ ಹೇಳ್ತೇನೆ, ತಡಿ ಹೇಳ್ತೇನೆ.
ಹೇಳ್ಬೇಡ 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 ಹೇಳ್ಬೇಡ.
ನಾ ಹೇಳ್ತೇನೆ, ಮೊಸರು ತಂದೆ ಅಂತ ಹೇಳ್ತೇನೆ.
ಹಾ ಹಾ, ಅದ್ನ ಹೇಳ ಅದ್ನ ಹೇಳ.
ಅಪ್ಪ, ನಾ ಶಾಲಿಗೆ ಹೋಗಿದ್ದೆ.
ಚಂದ್ರಿಯ.
ಚಲೋ ಮಾಡಿದ್ಯಲ್ಲ ಹೋಗ್ ಕೆಲ್ಸ.
ಹಾ.
ಈಗ ಎದಕ್ ಬಂದಿ ಮತ್ತ?
ಅವ್ವ ಮೊಸರು ತರ್ರಾಕ್ ಕರ್ದಿದ್ಲ.
ಹೌದ?
ಹಾ.
ಶಾಲಿಗೆ ಹೋಗ್ಪ, ಶಾಣೆ ಆಗ ಶಾಣೆ ಆಗ ಹೋಗ.
ನಾ ಹೋಗುದಿಲ್ಪ.
ಯಾಕ?
ಅವ್ವ ಬ್ಯಾಡಂದ್ಲ.
ಇಲ್ಲ, ನಾ ಬ್ಯಾಡ ಅಂದಿಲ್ರಿ.
ಹಾ.
ಹೋಗತ್ತ ಸಾಲಿ ತನ ಹೋಗಿ ಕಳಿಸ್ ಬಂದಣ್ಣ.
ಹೋಗಿಲ್ಲಲೇ?
ಒಲ್ಪನ.
ಏ ಹೋಗಿಲ್ಲಲೇ?
ಏ ಬಿಡ್ರಿ, ಹೋಗಲ್ ಬಿಡ್ರಿ, ಹೋಗಲ್ ಬಿಡ್ರಿ.
ನಡಿಲ. ನಡಿ ಶಾಲಿಗೆ ನಡಿ. ಇಬ್ರು ಕಟಿಂಗ್ ನೋಡಿಲ್ಲ ಅಂದ್ರೆ ನಿಮ್ಗ.
ನನ್ನ ಯಾಕ್ರಿ ನೀವ?
ಸೀದಾ ಶಾಲಿಗೆ ಕಳ್ಸಿದಿರಿ ನಿಂದ. ನಾ ಕೆಲ್ಸಕ್ಕೆ ಹೋಗ್ಲಿ, ನಾವು ನೋಡ್ಕೊಂಡು ನಿಂದಲ್ಲಿ. ಏ ನಡಿಲ, ಸೀದಾ ಶಾಲಿಗೆ ಹೋಗ್ಬೇಕು, ನಾ ಬಂದ್ ನೋಡ್ತೇನಲ್ಲ.
ನಾ ಕಳಿಸಿರ್ತೇನ್ರಿ ಸಾಲಿಗೆ, ಅವ ಬರ್ತಾನ.
10 ಸಲ ಕರ್ಯಾಕ ಹೋಗಿ ಅಂತಲ್ಲ, ಆ ಟೀಚರ್ ನಾನು ಫೋನ್ ಮಾಡಿದ್ಲ, ನಿಮ್ಮ ಮಮ್ಮಿಯವ್ರಗ ಹೇಳಕ್ ಬರಂಗಿಲ್ಲ ಏನ್ರಿ ಅಂತ ಹೇಳಿ.
ಟೀಚರ್ ಮಾಡ್ತೀನಿ. ಆಕೆ ಟೀಚರ್ ಸುಳ್ ಸುಳ್ಳು ಹೇಳ್ದ, ನಿಮಗ್ ಗೊತ್ತಿಲ್ಲ.
ಊಟಕ್ಕೆ ಏನೈತಿಲ್ಲ ಈಗ?
ಅಯ್ಯೋ, ಎಲ್ಲ ಮಾಡೇನ್ರಿ, ರೊಟ್ಟಿ ಸಹಿತ ಮಾಡೇನಿ, ಬರ್ರಿ ಹಚ್ಕೊಡ್ತೇನೆ ಬರ್ರಿ.
ತುಂಬಾ ಪಟ್ ಪಟ್ ಇಲ್ಲೇ ತುಂಬಾ ಹೊರಗೆ ನಾ ಹೋಗುದಿದ್ಯಾ. ಊಟ ಮಾಡಿ ಹೋಗ್ತೀನಿ ಪಟ ಪಟ. ಅವ್ನ ಖಾಲಿ ಹತ್ತಾಗ ನೋಡ್ಕೊಂತ ಹೋಗ್ಬೇಕ.
ತೋರಿ ಊಟ ಮಾಡ್ರಿ. ಯಪ್ಪ ದೇವ್ರ, ಮಗನೊಂಥರ ಸಂಭಾಳ್ಸದ, ಅಪ್ಪನೊಂಥರ ಸಂಭಾಳ್ಸದ, ನನಗರೇ ಸಾಕಾಗಿ ಹೊಂಟೈತಿ. ಹಗಲೆಲ್ಲ ಬರ್ತಾನ ದ್ವಾಸೆ ದ್ವಾಸೆ ತಾನ. ಹೋಲ್ಬಿಡ್, ಒಬ್ಬ ಮಗಲ್ಲ.
ಯವ್ವ, ಯಪ್ಪ ಹೋದ?
ಯಾಕ್ಲಾ? ಹ್ಞೂ ಹೋದ್ಲಾ. ಯಾಕ?
ಯಾವಾಗ?
ಈಗ ಹೋದ್ಲಾ? ಯಾಕ?
ಶಾಲಿಗೆ ಹೋಗಿಲ್ಲ.
ಏ ಸಾಲಿಗೆ ಹೋಗುದ್ ಬಿಡು, 2-3 ದಿವ್ಸ ಆತ್ಲಿ ಎಮ್ಮಿ ತಗೊಂಡ ಹೋಗಿಲ್ಲ ನೀವು ಹೊರಗ.
ಯಾವ ಅಲ್ಲಿ ರೋಲ್?
ಶಗಣ ಬಳಿದು ಮೇವ್ ಹಾಕೋದು, ಶಗಣ ಬಳಿದು ಮೇವ್ ಹಾಕೋದು, ಇದಾಗತೈತಿ. ಹೋಗಿ ಎಮ್ಮಿ ತಗೊಂಡ್ ಒಂದಿಟ ಹೋಗ್ಲಾ ಬೈಲ್ಕ.
ಅಲ್ವಾ, ಕಾಲು ನೋಯ್ತಾವ.
ಈ ವಯಸ್ಸಿಗೆ ಕಾಲು ನೋವ ನಿನಗ? ನೆವ ಹೇಳ್ಬೇಡ, ಚಂದ್ರ ಬಡದ ಬಿಡ್ತಾನೆ ಮತ್ತೆ ನಿನಗ. ಹೋಗ್ ದನ ತಗೊಂಡ್ ಹೋಗ್, ಹಂಗ ಮಾಡ್ಬೇಡ. ಎಮ್ಮಿ
ದಾಸಿ ದಾಸಿ ಮಾಡ್ಕೊಡ್ಬೇಕು ನೋಡಿ ಇನ್ನೊಂದ್ಸಲ.
ಹ್ಞೂ ಮತ್ ಮಾಡ್ಕೊಡ್ತೀನಿ ಹೋಗ.
ಜಾತ್ರಿ ಮತ್ತೆ.
ನಾಳೆ ಹೋಗು ಹೋಗು. ನಿಮ್ಮಪ್ಪ ಇವತ್ತು ಬರಂಗಿಲ್ಲ, ನಾಳೆ ಬರ್ತನಂತ ಹೇಳಿದಾರೆ, ಊರಿಗೆ ಹೋಗಿದಾರೆ ನಿಮ್ಮಪ್ಪ. ಈಗ ಹೋಗ್ನಿ.
ನಾ ಡ್ರೈವರ್, ನಾ ಡ್ರೈವರ್ ಇದ್ದೆ, ನಾ ಆಡ ಮಸವಲ್ಲ, ಆಡು ಎಮ್ಮಿ ಮಸವನ. ನಮ್ಮ ಅಪ್ಪ ಡ್ರೈವರ್, ನಾಡ ಮೈಸಾವ. ಏ ಮಲೀಲಿ ನಾಡ ಮೈಸಾವ, ಬಲ್ಲಿ.
ಚಂದ್ರ್ಯಾ, ಬೀದಿಗಿದ್ ಪೆಟ್ ಹಚ್ಕೊಂದಿಯೋ ಭಾಡ್ಯಾ?
ಏ ಹೇಳ್ರಿ ಟೀಚರ. ಏ ಇಲ್ರಿ ಹೇಳ್ರಿ.
ಏನು ನಿಂದಿದ?
ನಂದ ಆಡ್ ಮಸಾತೀನಿ.
ಆಡ್ ಮೆಸಾತಿ ಕಾಣತತಿ, ಸಾಲಲ್ಲೈತೆಪ್ಪ ನಿಂದ.
ಹಾ ಸಾಲಿ ಅಲ್ಲಿ ಐತಲ್ರಿ.
ಏ ಮಗನ, ಸಾಲಿಗೆ ಯಾಕೆ ಬಂದಿಲ್ಲ?
ಹಂಗ ಅದ ನಮ್ಮ ಏನಂದ್ರಿ, ಸಾಲಿ ಹೋಗ್ಬೇಡ, ಆ ಎಮ್ಮಿನೂ ಆಡ್ ತಗೊಂಡ್ ಹೋಗ, ಸ್ವಲ್ಪ ಮೈಸ್ ಹೋಗಂದ.
ಹ್ಮ್ ಹ್ಮ್ ಅಲ್ಲೋ, ಹಿಂಗ್ ದನ ಕಾಕೋತ ಹೊಂಟ್ರ ಮುಂದೆ ನಿನ್ ಜೀವನದ ಪ್ರಶ್ನೆ ಹೆಂಗ? ನಿಮ್ಮ ಅಪ್ಪನ ಗತೆ ನೀನು ಹೋಗೋದಾಗ್ತೈತ್ ನೋಡು.
ನಂದ್ರಿ ಅದ್ ಮುಂದಿನ ಮುಂದ್ ನೋಡಕ್ ಬರ್ತೈತ್ರಿ. ಅಲ್ರಿ, ಮುಂದಿನ ಮುಂದ್ ನೋಡಕ್ ಬರ್ತೈತಲ್ರಿ.
ನೀ ಏನ್ ಶಾನೆ ಆಗೋದಿಲ್ಲ ತಗೋ, ನೀ ಏನ್ ಉದ್ಧಾರ ಆಗೋದಿಲ್ಲ.
ನಿಮ್ಮಟ್ಟ ಆಗೋದಿಲ್ರಿ.
ನಿನ್ನೆ ಜೋಡಿ ಮಾತಾಡೋದು ಒಂದ, ನಮ್ಮ ಕಾಲಾಗಿನ ತಗೊಂಡ ನಾವ್ ಪಟ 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 ಮೋತಿ ಕೆತ್ತುವಂಗ ಒಂದ ಮಾರಾಯ.
ಏ ಅದ್ ಬ್ಯಾಡ್ತೀವ್ರಿ. ನೀವು ಪಾಠ ಏನ್ ಹೇಳತ್ತೀರಿ ನೋಡ್ರಿ, ಆ ಶಾಲ್ಯಾಗ ಹೇಳ್ರಿ, ಇಲ್ಲಿ ಹೊಂದುದಿಲ್ಲ ಅದ. ಈಗ ನಿಮ್ ಕೆಲ್ಸ ಹೆಂಗೈತಿ ನೋಡ್ರಿ, ಹಂಗ ಮಾಡ್ಕೊಂಡ್ ಹೋಗ್ರಿ. ನಾನು ಎಮ್ಮಿ ಮಸ್ತೇನಿ.
ನಿಮಗೆಲ್ಲ ಈಗ ಗೊತ್ತಾಗಲ್ರಿ ಒಂದ್ ಟೈಮ್ದಾಗ.
ನಾ ದಾಸಿ ತಿನ್ಬೇಕು ಹೋಗ್ರಿ.
ಅಯ್ಯೋ ದೇವ್, ನಿನ್ ಮುಂದೆ ಹೇಳ್ಕೋದು ಒಂದ, ಅದೇನೋ ಅಂತಾರಲ್ಲ, ಯಾವ್ದ್ರ ಮುಂದೆ ಒದರೋದು ಒಂದ ತಮ್ಮ. ಹೋಗೋ, ನೀನ್ ಹೇಳೋ ಬದ್ಲಿ.
ಈ ಪಾಠ ಹೇಳಕ್ ಹೋಗ್ಬೇಡ್ರಿ, ನಾ ಎಮ್ಮಿ ಮೈಸ್ಬೇಕಲ್ಲಿ.
ಅಮರ ರೀ, ಅಮರ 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 ರೀ ಅಕ್ಕಾರ.
ಯಾರ ಯಾರು ಬಿಡ್ಕೊಳ್ಳೋರು ಬಂದಾರ? ಟೀಚರ್ ತಿ ನೀನಾ ಅಲ್ವಾ? ನೀನು ಒಂದಿಟ್ಟು ಬುದ್ಧರ ಐತಿಲ್ಲ ತಲ್ಯಾಗ. ಆ ಮತ್ತ ಟೀಚರ್ ತಿ ಮಾಡ್ತೀನ ಅಂತ ಹೇಳ್ತಿ, ಅದೆಂತ ಟೀಚರ್ ತಿ ಮಾಡ್ತೀನಿ? ಅಲ್ಲ, ನನ್ನ ಗಂಡ ನೀ ಯಾವ್ದಕ್ ಫೋನ್ ಹಚ್ಬೇಕಾಗಿತ್ತು? ನನ್ನ ಗಂಡಂದ ನಿಂದ ಏನೈತೆ? ಆ
ಅಮ್ಮಾರ, ಫಸ್ಟ್ ಹೇಳುದ್ ಕೇಳ್ರಿ, ರೆಸ್ಪೆಕ್ಟ್ ಕೊಡ್ದ ಮಾತಾಡಕ್ ಹೋಗ್ಬೇಡ್ರಿ. ಆ ನಿಮ್ ಮಗ ಉಡಾತನ ಮಾಡ್ಕೋತ ಅಡ್ಯಾಡಕತ್ತಾರಂದ್ರ ನಿಮ್ಗೇನ್ ಯಾರು ಹೌದ್ ಅನ್ನಂಗಿಲ್ರಿ.
ಅಯ್ಯೋ, ನಂಗೆ ಗೊತ್ತಿದ್ರಿಕಿಲ್ರಿ ಟೀಚರೇ, ಹಿಂಗ ಅಂತ ನಂಗೆ ಗೊತ್ತಿದ್ರಿಕಿಲ್ಲ. ನನ್ನ ಗಂಡನು ನೀವು ಫೋನ್ ಹಚ್ಚಿದಾಗ ಟೀಚರ್ ಫೋನ್ ಹಚ್ಚಿರು, ಹಂಗೆ ಮಾಡಾಕ್ ಹೋಗ್ಬೇಡ, ಸಾಲಿ ಕಳ್ಸು ಅಂದ. ಖರೆ ನನಗೆ ಬುದ್ಧಿ ಗೊತ್ತಾಗ್ಲಿಲ್ರಿ ಸರ್ ಟೀಚರಿ. ಈಗ ನೀವು ಹೇಳ್ರಲ್ಲ, ಈಗ ನನಗೆ ತಲೆ ಬಡಿತು, ಹಂಗೆ ಮಾಡಂಗಿಲ್ರಿ. ಇನ್ಮೇಲೆ ದಿನ ಸಾಲಿ ಕಳಿಸ್ತೇನ್ರಿ, ಖರೆ ಕರೆ ಯಾಕೆ ಬರುದಿಲ್ರಿ ಟೀಚರಿ.
ಕರ್ಯಾಕ್ ಬರ್ಬ್ಯಾಡ್ರಿ. ಪ್ರತಿಯೊಬ್ರು ನೀವು ಪಾಲಕರು ಹಿಂಗ್ ಮಾಡಾಕತ್ರ ನಾ ಟೀಚರ್ಗೆ ಹೋಗಿ ಏನಂತಾರ ಹೇಳ್ರಿ? ಏಕೆ ಟೀಚರ್ ಬರೋಬ್ಬರ್ ಕಲ್ಸಿಲ್ಲ, ಅವ್ ಮಾಸ್ತರ್ ಬರೋಬ್ಬರ್ ಕಲ್ಸಿಲ್ಲ, ನಾಳೆ ಯಾರ್ ತಲಿ ಮೆರ್ಸೋದ್ರಿ? ನಮ್ದ ತಲಿ ಮೆರಿತೈತಿ. ಪಾಲಕರ ಆದಂತವ್ರ ನೀವು ಸಪೋರ್ಟ್ ಕೊಡ್ರಿ. ನಿಮ್ಮ ಸಪೋರ್ಟ್ ದಿಂದನ ಮನೆಯೇ ಅದೇನೋ ಅಂತಾರಲ್ಲ, ಮನೆಯೇ ಮೊದಲ ಪಾಠಶಾಲೆ, ನಿಮ್ಮಿಂದನ ಚಾಲೂ ಆಗ್ಬೇಕ್ರಿ.
ಹೌದ್ರಿ ಅಂತಾರ್ರಿ, ಹೌದಾ, ಎಲ್ಲಾರು ಅಂತಾರ್ರಿ, ಹಂಗ ಅಂತಾರ್ರಿ.
ಹಾ, ಅದ ನಿಮ್ಮಿಂದ ಚಾಲೂ ಆಗಲ್ರಿ.
ಆಯ್ತ್ರಿ, ಇಲ್ರಿ ಟೀಚರಿ, ಏನ್ ಸಿಟ್ಟು ಮಾಡ್ಕೋಬೇಡ್ರಿ. ನಾ ಏನಾರ ಅಂತಂದ್ ಅಂದಿದ್ರ ನಿಮ್ಮ ಅಕ್ಕ ಅಂತ ಹೊಟ್ಟೆ ಹಾಕೊಂಡ್ಬಿಡ್ರಿ. ನನ್ನ ಮಗನ್ನ ಕಳಿಸ್ತೇನ್ರಿ, ನನ್ನ ಮಗನ ಮುಂದೆ ಕುಣ್ಸ್ಕೊಂಡ್ ಸಾಲಿ ಕಲಸ್ರಿ. ಹಾ ರೀ.
ಆಯ್ತ್ರಿ, ಬರ್ತೇನ್ರಿ
ಈ ವಿಡಿಯೋ ಹೆಂಗೆ ಅನಿಸ್ತ್ರಿ ನಿಮ್ಗೆ? ಚಲೋ ಅನಿಸ್ತತ್ರಿ, ಚಲೋ ಅನ್ಸಾಕ ಬೇಕ್ರಿ. ಯಾಕಂತಂದ್ರೆ ಎಲ್ಲರೂ ತಮ್ಮ ತಮ್ಮ ಪೇರೆಂಟ್ಸ್ ಸಾಲಿ ಕಲಿಬೇಕು, ನನ್ನ ಮಗ ಚಲೋ ನೌಕರಿ ಹಿಡಿಬೇಕು ಅಂತಂದು ಎಲ್ಲರಿಗೂ ಆಸೆ ಇರ್ತೈತಿ. ಯಾರೂ ನಿಮ್ಮ ಮಕ್ಕಳನ್ನ ಸಾಲಿ ಕಳಿಸ್ತಾ ಇರಾಕ್ ಹೋಗ್ಬೇಡ್ರಿ, ಎಲ್ಲರೂ ಸಾಲಿ ಕಳಿಸ್ರಿ. ದೊಡ್ಡ ದೊಡ್ಡ ಇಂಜಿನಿಯರ್, ಡಾಕ್ಟರ್ ಎಲ್ಲ ಆಗಲಿ, ನಮಗೂ ಅದ ಖುಷಿ. ಈ ವಿಡಿಯೋ ಮಾಡೋ ಕಾರಣನೂ ಅದ. Bindass Hudugaru YouTube channel subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಈ ಚಾನಲ್.
ಮೇಡಮ್. ಹಂಗಲ್ರಿ, ಇನ್ನೊಂದ್ ಮಾತ್ ಹೇಳ್ರಲ್ಲ, ಪಾಲಕ್ರ ನಾವ್ ಮಾಡೋ ತಪ್ಪಿಗೆ ಟೀಚರ್ನ ಸರ್ನ ಬೈಬಾರ್ದಂತ ಅದೊಂದ್ ಹೇಳ್ರಿ.
ಹೌದಾ, ನೀವು ಹೇಳಿದ್ರಲ್ಲ, ಇನ್ನೇನೈತಿ.
ಹಾ, ನೀವು ಪಾಲಕರ ಮಾಡೋ ತಪ್ಪಿಗೆ ಶಿಕ್ಷಕರನ್ನ ಬೈಬೇಡ್ರಿಪ್ಪ.
ಹಾ.
ನಮ್ಮ ಚಾನೆಲ್ ನ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಬಾಜು ಬೆಲ್ ಬಟನ್ ನ ತನ್ನ ಹೊಡಿದ್ ಮಾತ್ರ ಮರಿಬೇಡ್ರಿ. ನಮಸ್ಕಾರ.